ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ತುಂಬ ಜನ ಕಟ್ಟಿಂಗಲ್ಲಿ ಪ್ರಾಬ್ಲಮ್ ಕೇಳ್ತಿದ್ದಿದ್ದು ಏನಂದರೆ, ನಮಗೆ ಆರ್ಮೋಲ್ ಶೇಪು ಮತ್ತು ಆರ್ಮೋಲ್ ಡೌನು ತೆಗೆಯೋದು ತುಂಬ ಪ್ರಾಬ್ಲಮ್ ಆಗ್ತಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ದಿದ್ದು. ಆರ್ಮೋಲ್ ಶೇಪು ಒಂದು ಕಾಲು ಇಂಚು ಬ್ಯಾಕು, ಒಂದು ಇಂಚು ಫ್ರಂಟ್ ಅಂತೀರ, ಅದನ್ನು ಯಾವ ರೀತಿ ಶೇಪ್ ತೆಗಿಬೇಕು ತೋರಿಸ್ಕೊಡಿ ಅಂತ ಕೇಳ್ತೆ. ಅಳತೆ ಬ್ಲೌಸಲ್ಲಿ ಯಾವ ರೀತಿ ಶೇ ಮಾರ್ಕ್ ಅಂದರೆ ಮೆಷರ್ಮೆಂಟ್ ತೊಗೋಬೇಕು ಅಂತನೂ ಸಹ ಕೇಳ್ತಾ ಇದ್ರಿ, ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಬರೀ ಇನ್ನೇನು ಹೇಳ್ಕೊಡ್ತಾ ಇಲ್ಲ. ಆರ್ಮೋಲ್ ಶೇಪನ್ನು ಯಾವ ರೀತಿ ತೊಗೋಬೇಕು, ಆರ್ಮೋಲ್ ಬ್ಲೌಸಲ್ಲಿ ಯಾವ ರೀತಿ ಅಳತೆ ತೊಗೋಬೇಕು ಮತ್ತು ಯಾವ ರೀತಿ ಆರ್ಮೋಲ್ ಶೇಪನ್ನು ತೆಗಿಬೇಕು ಅನ್ನೋದಷ್ಟೇ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋ ನೋಡಿ. ಆರ್ಮೋಲ್ ಡೀಪ್ ತೆಗೆಯೋದು, ಆರ್ಮೋಲ್ ಡೀಪ್ ತೊಗೊಳ್ಳೋದು ಮತ್ತು ಆರ್ಮೋಲ್ ಶೇಪ್ ತೆಗೆಯೋದ್ರ ಬಗ್ಗೆ ಯಾರ್ಯಾರಿಗೆ ಡೌಟ್ ಇರುತ್ತಲ್ವ, ಆ ಡೌಟನ್ನು ಈ ವಿಡಿಯೋ ನೋಡೋದ್ರ ಮೂಲಕ ಕ್ಲಿಯರ್ ಮಾಡಿಕೊಡಿ, ಓಕೆನಾ? ವಿಡಿಯೋನ ನೋಡಿ. ಓಕೆ, ಪಾಸ್ ಮಾಡಪ್ಪ ಒಂಚೂರು. ಓಕೆ. ನೋಡಿ, ನಾನಿಲ್ಲಿ ಅಳತೆ ಬ್ಲೌಸ್ ತೊಗೊಂಡಿದ್ದೀನಿ. ಅಳತೆ ಬ್ಲೌಸ್ ತೊಗೊಂಡು ಇದರಲ್ಲಿ ಆರ್ಮೋಲ್ ಡೀಪ್ ತೊಗೊಳ್ಳೋದು ಹೆಂಗೆ ಮತ್ತು ಶೇಪ್ ತೆಗೆಯೋದು ಹೆಂಗೆ ಅಷ್ಟೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಇಟ್ಕೊಂಡಿರಿ. ಬ್ಲೌಸ್ ಇಟ್ಕೊಂಡು ನೀಟಾಗಿ ಹಾಕ್ಕೋಬೇಕು. ಬ್ಲೌಸನ್ನು ನೀಟಾಗಿ ಹಾಕ್ಕೊಂಡು ಇಲ್ಲಿಂದ ಎಷ್ಟು ಬರುತ್ತೆ ಅಂತ ಹೇಳಿ ನೋಡ್ಕೋಬೇಕು ನೀಟಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ನಮಗೆ ಇದು ಐದೂವರೆ ಇಂಚು ಬರ್ತಾ ಇದೆ. ಐದೂವರೆ ಇಂಚಿಗೆ ನಾವು ಅರ್ಧ ಇಂಚನ್ನು ಸೇರಿಸಿ ಆರು ಇಂಚು ಅಂತ ಹೇಳಿ ತಗೋಬೇಕು, ಓಕೆನಾ? ತುಂಬ ಜನ ಕೇಳ್ತಿದ್ರು, ನಾವು ಅಳತೆ ಬ್ಲೌಸಲ್ಲಿ ಯಾವ ರೀತಿ ತಗೋಬೇಕು ತೋರಿಸಿ ಅಂತ ಕೇಳ್ತಾ ಇದ್ರಿ. ನೋಡಿ, ಇನ್ನೂ ಒಂದು ತೋರಿಸ್ತೀನಿ. ಇದು ನಮಗೆ ಐದೂವರೆ ಬರುತ್ತೆ, ಅರ್ಧ ಇಂಚ್ ಎಕ್ಸ್ಟ್ರಾ ಅಂತ ಆರು ಇಂಚ್ ಅಂತ ತಗೋಬೇಕು. ಸ್ವಲ್ಪ ಮುಂದೆ ಬರಪ್ಪ. ನೋಡಿ, ಇದೇ ಬ್ಲೌಸನ್ನು ನೀವೇನಾದರೂ ಈ ರೀತಿ ಇಟ್ಕೊಂಡು ತಗೊಂಡಾಗ ಹಾರ್ಮೋಲ್ ನಮಗೆ ಆರೂವರೆ ಬರ್ತಾ ಇದೆ. ಸಾರಿ, ಆರು ಆರೂವರೆ ಇಂಚು ಬರ್ತಾ ಇದೆ. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಆರ್ಮೋಲನ್ನು ಇಟ್ಕೋಬೇಕು, ನೀಟಾಗಿ ಬ್ಲೌಸನ್ನು ಇಟ್ಕೊಂಡು ನೋಡ್ಕೋಬೇಕು. ಇದರಲ್ಲಿ ನಮಗೆ ಆರ್ಮೋಲು ಐದು ಇಂಚಿದೆ. ಅದನ್ನು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ಒಂದ್ಸಲ ನೋಡ್ಕೊಂಬಿಡಿ. ಇದರಲ್ಲಿ ನಾನು ಬ್ಲೌಸ್ದು ಮಾರ್ಕಿಂಗು ಏನು ತೋರಿಸ್ತಾ ಇಲ್ಲ, ಜಸ್ಟ್ ಆರ್ಮೋಲ್ ಶೇಪನ್ನು ಯಾವ ರೀತಿ ತೆಗಿಬೇಕು ಅಷ್ಟನ್ನೇ ತೋರಿಸ್ತಾ ಇದ್ದೀನಿ, ಓಕೆನಾ? ಇದು ಬ್ಯಾಕ್ ಸೈಡು, ಲೆಫ್ಟಲ್ಲಿ ಏನಿದೆಯಲ್ವ ಬ್ಯಾಕ್ ಸೈಡು, ಮುಂದೆ ಇರೋದು ರೈಟ್ ಸೈಡು, ಓಕೆನಾ? ಎರಡು ಕಾಲು ನೆಕ್ ಓಪನಿಗೆ ಬಿಟ್ಕೊಂಡಿದ್ದೀನಿ, ಮೂರು ಕಾಲು ಶೋಲ್ಡರು. ಇದಾದಮೇಲೆ ನಮಗೆ ಆರ್ಮೋಲ್ ಬರುತ್ತೆ, ಓಕೆನಾ? ಈ ಮೆಜರ್ಮೆಂಟ್ ಪ್ರಕಾರ ಆಯಿತಾ. ಇದು ತರ್ಟಿ ಸೆವೆನ್ ಇಂಚಿನ ಬ್ಲೌಸು, ಓಕೆನಾ? ತರ್ಟಿ ಸೆವೆನ್ ಇಂಚಿನ ಬ್ಲೌಸಿಗೆ ಎಷ್ಟು ಇಟ್ಕೊತಾ ಇದ್ದೀನಿ ನನ್ನ ಆರ್ಮೋಲ್ ಲೆಂತು? ಐದೂವರೆ ನಮಗೆ ರೆಡಿ ಬೇಕು. ಅರ್ಧ ಇಂಚು ಸೇರಿಸಿ ಆರು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ, ಓಕೆನಾ? ಫ್ರಂಟು ಮತ್ತು ಬ್ಯಾಕು ಎರಡೂ ಸೈಡು ಸಹ ಆರು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ನಾನು ಸ್ಕೇಲಲ್ಲಿ ಹಾಕ್ಕೊಳ್ಳಿ, ನಾನು ಜಸ್ಟ್ ಟೇಪ್ ಇಟ್ಕೊಂಡೆ ಹಾಕ್ಕೊಂಡೆ, ಆದರೆ ನೀವು ಸ್ಕೇಲಲ್ಲಿ ಹಾಕ್ಕೊಳ್ಳಿ, ಓಕೆನಾ? ಎರಡೂ ಸೈಡು ಸಹ ಫ್ರಂಟು ಬ್ಯಾಕು ಎರಡೂ ಸೈಡು ಆರು ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಕವಿತಾ ಅವರೇ, ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಡೌಟ್ ಕೇಳ್ತಾ ಇದ್ರಿ, ಕಾಲ್ ಮಾಡು ಸಹ ಡೌಟ್ ಕೇಳಿದ್ರಿ, ಮತ್ತು ಇವತ್ತು ಕಮೆಂಟ್ ಕೂಡ ಹಾಕಿದ್ರಿ, ಅಕ್ಕ ನೆಕ್ಸ್ಟ್ ವಿಡಿಯೋ ನನ್ನ ಡೌಟಿಂದೆ ಆ ಆ ಡೌಟ್ ಏನಿದೆಯಲ್ಲ ಅದನ್ನು ಕ್ಲಿಯರ್ ಮಾಡಿ ವಿಡಿಯೋ ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕವಿತಾ ಅವ್ರ ಥರನೇ ತುಂಬ ಬೇರೆ ಜನ ಬೇರೆಯವರು ಸಹ ಕೇಳ್ತಾ ಇದ್ರಿ ಆರ್ಮೋಲ್ ಬಗ್ಗೆ ಡೌಟು. ಈ ವಿಡಿಯೋ ನೋಡೋದ್ರಿಂದ ನಿಮ್ಮ ಡೌಟು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಓಕೆನಾ? ಎರಡೂ ಸೈಡು ಸಹ ಆರು ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇಲ್ಲಿ ಏನಿದೆ ಅಲ್ಲ ಲೈನನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಎಲ್ಲರಿಗೂ ಸಹ ಆರು ಇಂಚೇ ಬರುತ್ತಾ ಆರ್ಮೋಲ್ ಡೀಪು? ಖಂಡಿತ ಎಲ್ಲರಿಗೂ ಆರು ಇಂಚೇ ಬರಲ್ಲ. ಚೆಸ್ಟ್ ಮೆಜರ್ಮೆಂಟು ಕಡಿಮೆ ಇದ್ದಷ್ಟು ಕಡಿಮೆ ಇರುತ್ತೆ, ಜಾಸ್ತಿ ಆಗ್ತಾ ಹೋದಂಗೆ ಸ್ವಲ್ಪ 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 ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಸಹ ನಾನು ನಿಮಗೆ ಚಾರ್ಟನ್ನು ಕೊಟ್ಟಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲೇ ಚಾರ್ಟ್ ಇದೆ, ಯಾರಿಗೆಲ್ಲ ಡೌಟ್ ಇದೆ ನೋಡಿ ಅದನ್ನು, ಆವಾಗ ಕ್ಲಿಯರ್ ಆಗುತ್ತೆ. ಅಂದರೆ ಯಾವ್ಯಾವ ಸೈಜು ಬ್ಲೌಸ್ಗಳನ್ನ ಸ್ಟಿಚ್ ಮಾಡುವಾಗ ನೆಕ್ ಓಪನ್ ಎಷ್ಟಿರಬೇಕು, ಶೋಲ್ಡರ್ ಎಷ್ಟಿರಬೇಕು, ಆರ್ಮೋಲ್ ಡೀಪ್ ಎಷ್ಟಿರಬೇಕು ಅನ್ನೋದನ್ನು ನಾನು ನಿಮ್ಗೆ ಆಲ್ರೆಡಿ ವೀಡಿಯೋವನ್ನು ಮಾಡಿ ಹಾಕಿದ್ದೀನಿ. ಓಕೆನಾ? ಇದಾದಮೇಲೆ ನೆಕ್ಸ್ಟು ಇದು ಬ್ಯಾಕ್ ಸೈಡು, ಇದು ಫ್ರಂಟು. ಕನ್ಫ್ಯೂಷನ್ ಕ್ಲಿಯರ್ ಆಯಿತಾ? ಲೆಫ್ಟಲ್ಲಿರೋದು ಬ್ಯಾಕು, ರೈಟಲ್ಲಿರೋದು ಫ್ರಂಟು. ಬ್ಯಾಕ್ ಸೈಡಿಗೆ ನಾವು ಆರ್ಮೋಲ್ ಡೀಪನ್ನು ಎಷ್ಟು ತೊಗೊತೀವಿ? ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತೀವಿ. ಓಕೆನಾ? ಇಷ್ಟು ಮಾಡ್ಕೊಂಡಿದ್ದೀರಲ್ವಾ? ಫ್ರಂಟಿಗೆ ಎಷ್ಟು ಮಾರ್ಕ್ ಮಾಡ್ಕೊತೀವಿ? ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಷ್ಟು ಕ್ಲಿಯರ್ ಆಯ್ತಲ್ವ ನಿಮಗೆ? ಓಕೆನಾ? ಕೆಲವರು ಇಲ್ಲಿ ಒಂದೂವರೆ ತೊಗೊತಾರೆ, ಪರವಾಗಿಲ್ಲ, ನೀವು ಯಾವುದ್ರ ಪ್ರಕಾರ ತೊಗೊತೀರೋ ಅದ್ರ ಪ್ರಕಾರ ತೊಗೊಳ್ಳಿ. ಆಮೇಲೆ ತುಂಬ ಜನಕ್ಕಿರೋ ಡೌಟು, ನೀವು ಈ ಥರ ಮಾರ್ಕ್ ಹಾಕ್ಬಿಟ್ಟು ಹಿಂಗೊಂದು ರೌಂಡ್ ಶೇಪ್ ಹಾಕ್ಬಿಡ್ತೀರಾ, ಆದರೆ ಈ ರೌಂಡ್ ಶೇಪ್ ಹಾಕ್ತಿರಲ್ಲ ಅದನ್ನು ಎಲ್ಲಿಂದ ತೊಗೋಬೇಕು ಮತ್ತು ಎಷ್ಟು ತೊಗೋಬೇಕು ಅಂತ ಕೇಳ್ತಾ ಇದ್ದೀರಾ. ನೋಡ್ಕೊಳ್ಳಿ ಕ್ಲಿಯರಾಗೆ. ಇಲ್ಲಿ ಆರು ಇಂಚಿದೆ, ಆರು ಇಂಚ್ ಏನಿದೆಯಲ್ವ ಅದನ್ನು ಅರ್ಧ ಮಾಡಿ ಎಷ್ಟು ಬರುತ್ತೆ? ಮೂರು ಇಂಚ್ ಬರುತ್ತೆ. ಅಂದರೆ ನಿಮ್ಮ ಆರ್ಮೋಲ್ ಡೀಪ್ ಎಷ್ಟಿರುತ್ತೋ ಅದರಲ್ಲಿ ಅರ್ಧ. ಈಗ ನಾನು ಈ ಈ ಮಾ ಇಲ್ಲಿ ಮಾರ್ಕ್ ಹಾಕಿರೋದು ಆರ್ಮೋಲ್ ಡೀಪು ನಮಗೆ ಎಷ್ಟು ಬಂದಿದೆ? ಆರು ಇಂಚ್ ಬಂದಿದೆ, ಅದಕ್ಕೋಸ್ಕರ ಅಷ್ಟು ಹಾಕಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೆ? ಒಂಬತ್ತುವರೆ ಬರುತ್ತೆ. ಓಕೆನಾ? ಇಲ್ಲಿ ಒಂದು ನೋಡ್ತಾ ಇರ್ಬೋದು, ಇಲ್ಲಿ ಏನು ಚೆಸ್ಟ್ ಮೇ ಆರ್ಮೋಲ್ ಇದೆಯೋ ಆರ್ಮೋಲ್ ಡೀಪಲ್ಲಿ ಅರ್ಧ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟು. ಓಕೆನಾ? ಈ ರೀತಿ ತಗೊಂಡು ನೀವು ರೌಂಡ್ ಶೇಪ್ ನೋಡಿ, ನನಗೆ ಯಾವ ರೀತಿ ಕೊಟ್ಕೊತೀನಿ ಅಂದರೆ, ಇಲ್ಲಿಂದ ಬಂದು ಆಫ್ ಏನು ಮಾಡ್ಕೊಂಡಿದ್ದೀನಲ್ವ, ಇಲ್ಲಿಂದ ಬಂದು ಇದು ಇಲ್ಲಿಗೆ ಅಟ್ಯಾಚ್ ಆಗಿದೆ. ಅಂದರೆ ಈ ಚೆಸ್ಟ್ ಮೆಜರ್ಮೆಂಟಿಗಿಂತ ಒಂದು ಇಂಚು ಲೈನ್ ಹಿಂದಕ್ಕೇ ಲೈನಿಗೆ ಅಟ್ಯಾಚ್ ಆಗಿದೆ. ಓಕೆನಾ? ಅರ್ಥ ಆಯಿತು ಅಂತೇಳಿ ಅಂದ್ಕೊತೀನಿ. ಇಲ್ಲಿ ನಾವು ಆರ್ಮೋಲ್ ಡೀಪಲ್ಲಿ ಅರ್ಧ ತೊಗೊಂಡಿದ್ದೀವಿ. ಇಲ್ಲಿ ಬಂದು ಚೆಸ್ಟ್ ಮೆಜರ್ಮೆಂಟಿಗಿಂತ ಒಂದು ಇಂಚು ಹಿಂದೆ ಲೈನಿಗೆ ಅಟ್ಯಾಚ್ ಮಾಡಿಕೊಂಡು ನಾವು ಈ ಮೆಷರ್ಮೆಂಟ್ ಏನಿದೆಯಲ್ವಾ ಚೆಸ್ಟ್ ಮೆಷರ್ಮೆಂಟು ಅಲ್ಲಿವರೆಗೂ ಸರ್ಕಲ್ ತೊಗೊಂಡಿದ್ದೀವಿ. ಓಕೆನಾ? ಇಲ್ಲಿ ರೈಟ್ ಸೈಡಲ್ಲಿ ಯಾವ ರೀತಿ ತ ಸಾರಿ ಫ್ರಂಟ್ ಸೈಡಲ್ಲಿ ಯಾವ ರೀತಿ ತೊಗೊತೀರಾ ಅಂದರೆ ಫ್ರಂಟ್ ಸೈಡಲ್ಲೂ ಅಷ್ಟೇ, ಆದರೆ ಫ್ರಂಟ್ ಸೈಡಲ್ಲಿ ನಾವು ಏನು ಮಾಡ್ತೀವಿ, ಇಲ್ಲಿ ಇಲ್ಲಿಂದ ಒಂದು ಇಂಚನ್ನು ಗ್ಯಾಪ್ ಬಿಡ್ತೀವಿ. ನೋಡ್ಕೊಳ್ಳಿ, ಟೇಪಲ್ಲೇ ನೋಡ್ಕೊಳ್ಳಿ. ನೋಡಿ, ನಾನು ಅಂದಾಜಲ್ಲಿ ಹಾಕ್ಕೊಂಡೆ, ಆದರೆ ಕರೆಕ್ಟಾಗಿ ಒಂದು ಇಂಚಿದೆ. ಒಂದು ಇಂಚು ಗ್ಯಾಪ್ ಬಿಟ್ಟು ಇಲ್ಲಿ ಕಾಲು ಇಂಚು ಒಳಗಡೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ರೌಂಡ್ ಶೇಪ್ ಏನಿದೆಯಲ್ಲ, ಈ ರೌಂಡ್ ಶೇಪ್ ಇಲ್ಲೂ ಅಷ್ಟೇ ಚೆಸ್ಟ್ ಮೆಜರ್ಮೆಂಟು ಏನಿದೆ ಅಲ್ಲ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪನ್ನು ಮಾಡಿ ನೀಟಾಗಿ ಇಲ್ಲಿ ಒಂದು ಇಂಚು ಹಿಂದೆನೆ ಅದಕ್ಕೆ ಲೈನಿಗೆ ಟಚ್ ಆಗಿ ಶೇಪು ಅಟ್ಯಾಚ್ ಆಗಬೇಕು. ನೋಡಿ, ಈ ಥರ ಆರ್ಮೋಲನ್ನು ತೆಗೆದ್ರೆ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ರೌಂಡ್ ಶೇಪ್ ಹೋಯಿತು, ನೀಟಾಗಿ ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಓಕೆನಾ? ಈ ರೀತಿ ಆರ್ಮೋಲನ್ನು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ. ಓಕೆನಾ? ಈಗ ನಾನು ಒಂದ್ಸಲ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಆರ್ಮೋಲ್ ಬಗ್ಗೆ ಯಾರ್ಯಾರಿಗೆ ಡೌಟ್ ಇರುತ್ತಲ್ವ ಅವರಿಗೋಸ್ಕರ ಈ ವಿಡಿಯೋ ಮಾಡಿರೋದು. ಓಕೆನಾ? ಎಷ್ಟು ಮಾ ಮೆಷರ್ಮೆಂಟಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಬೇಕು ಅಂತ ಕೇಳ್ತಿದ್ರಲ್ವ ಅವರಿಗೋಸ್ಕರ. ಯಾಕೆಂದರೆ ನೀವು ಕಮೆಂಟ್ ಮಾಡ್ತೀರಾ, ಕಮೆಂಟಲ್ಲೇ ನಾನು ನಾನೇನೋ ಒಂದು ರಿಪ್ಲೈ ಕೊಡ್ತೀನಿ, ಬಟ್ ಅದು ನಿಮ್ಗೆ ಅರ್ಥ ಆಗಿರುತ್ತಾ ಆಗಿರಲ್ವ ಗೊತ್ತಿಲ್ಲ. ಕೆಲವೊಬ್ಬರು ಕಾಲ್ ಮಾಡಿ ಸಮ್ ಕೇಳಿದರೆ ಅವ್ರಿಗೆ ನಾನು ಕಾಲ್ ಮಾಡಿದಾಗಲೇ ಎಕ್ಸ್ಪ್ಲೇನ್ ಮಾಡಿದ್ದೆ. ಆದರೂ ಇನ್ನೊಂದು ಸಲ ತುಂಬ ಜನಕ್ಕೆ ಡೌಟ್ ಇರುತ್ತಲ್ವ, ಆ ಡೌಟು ಕ್ಲಿಯರ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಓಕೆ, ಈ ರೀತಿ ಪ್ರಾಕ್ಟೀಸ್ ಮಾಡಿ. ಇನ್ನು ಮುಂದೆ ಪ್ರತಿದಿನ ಸಹ ನಿಮ್ಮ ಡೌಟ್ಗಳೇನಿರುತ್ತಲ್ವ ಆ ಡೌಟ್ಗಳಿಗೆ ಸಂಬಂಧಪಟ್ಟಾಗ ವಿಡಿಯೋ ಬರ್ತಾನೆ ಇರುತ್ತೆ. ಓಕೆನಾ? ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ. ಓಕೆ, ಅದ್ರ ಜೊತೆ ಏನು ಮಾಡಬೇಕು?
ಲೈಕ್ ಮಾಡಬೇಕು.
ಓ thank you. Like ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. ಓಕೆನಾ? ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ಅದನ್ನು ನಾನು ನಿಮ್ಮ ಕಮೆಂಟಲ್ಲಾದರೂ ರಿಪ್ಲೈ ಮಾಡ್ತೀನಿ, ಅಥವಾ ವೀಡಿಯೋ ಮಲ್ಕ ಮಾಡೋ ಮೂಲಕ ಬೇಕಾದರೂ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಓಕೆನಾ? Thank you so much.
Welcome.